ಸೋಯಾಬೀನ್ ತುಂಬಿದ್ದಂತ ಕಾಂಕ್ರೀಟ್ ತೊಟ್ಟಿ ಕುಸಿತ ಆಗ್ಬಿಟ್ಟಿದೆ. ಎಂಟುನೂರ ಹದಿನಾರು ಮೆಟ್ರಿಕ್ ಟನ್ ಸೋಯಾಬೀನ್ ತುಂಬಿದ್ದಂತ ತೊಟ್ಟಿ ಅಮೆರಿಕದ ಇಲಿನಾಯ್ಸ್ನ ಮಾರ್ಕೆಟ್ ಮಾರ್ಟಿನ್ಟನ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಚಿಕಾಗೋದಿಂದ ಅರವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಮಾರ್ಟಿನ್ಟನ್ ಇಲ್ಲಿ ಸೋಯಾಬೀನ್ ತುಂಬಿದ್ದಂತ ತೊಟ್ಟಿ ಕುಸಿತ ಆಗ್ಬಿಟ್ಟಿದೆ. ಸೋಯಾಬೀನ್ ತುಂಬಿದ್ದ ಕಾಂಕ್ರೀಟ್ ತೊಟ್ಟಿ ಕುಸಿತ ಆಗಿರುವಂಥದ್ದು. ಎಂಟುನೂರ ಹದಿನಾರು ಮೆಟ್ರಿಕ್ ಟನ್ ಸೋಯಾಬೀನ್ ತುಂಬಿದ್ದಂಥ ತೊಟ್ಟಿ ಇದು. ಅಮೆರಿಕದ ಇಲಿನಾಯ್ಸ್ನ ಮಾರ್ಟಿನ್ಟನ್ನಲ್ಲಿ ನಡೆದಿರುವಂತಹ ಘಟನೆಯ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಚಿಕಾಗೋದಿಂದ ಅರವತ್ತೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಮಾರ್ಟಿನ್ಟನ್ ಪ್ರದೇಶ ಇದು.